ಅಪ್ಪ, ಏನಿದು?
ಇದ ಪ್ರೆಸೆಂಟೇಶನ್, ಉಡುಗೊರೆ.
ಯಾರು ಕೊಟ್ಟಿದ್ದು?
ಈ ಮೋದಿಯವರು.
झूठ बोलो, बार बार झूठ बोलो।
ಈ ಕರ್ನಾಟಕ ಕೊಟ್ಟ ಚಂಬುದು. ಇದೇ ರೀತಿ ಕರೋನಾದಲ್ಲಿ ಇದೇ ಚಂಬು ಕೊಟ್ಟಿದ್ದಾರೆ. ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಒಟ್ಟು 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಯ್ತು. ಪಬ್ಲಿಕ್ ಸೆಕ್ಟರ್ಸ್ನ, ಸರ್ಕಾರದ ಸೆಕ್ಟರ್ಗಳನ್ನ, ಅನೇಕ ಸೆಕ್ಟರ್ಗಳನ್ನ ಈ ಚೆಂಬಿನ ಮೂಲಕ ಮಾರಿ ಖಾಲಿ ಮಾಡಿಬಿಟ್ರು ಮೋದಿ. ಸ್ವಿಸ್ ಬ್ಯಾಂಕ್ನಾಗ ಈ ಕಳ್ಳರೆಲ್ಲ ಚೋರಿ ಹಣ ಧನ, ಚೋರಿ ಧನ ಕಾಂಗ್ರೆಸ್ನವ್ರದೈತಿ. 60 ವರ್ಷ ಗಂಟ್ಲೆ ಕೂಡಿಟ್ಟು ಐದು ಸ್ವಿಸ್ ಬ್ಯಾಂಕ್ನಾಗ ಇಟ್ಟಿದ್ರು. ಅದನ್ನ ಹಡಗನೆ ಹೇರ್ಕೊಂಬಂದು ಎಲ್ಲರಿಗೂ ಒಂದೊಂದು ಕುಟುಂಬಕ್ಕೆ 5, 15 15 ಲಕ್ಷ ಹಾಕ್ತಾನೆ ಅಂತ ಸುಳ್ಳು ಹೇಳಿದ್ದ. ಈ ಸುಳ್ಳು ಹೇಳಿದನಿಗೆ ಗೌರವ ಕೊಡು ಕೊಡು ಅಂತ ನಾವು ಆ ಪ್ರವೀಣ ಚಡ್ಡಿ. ಲೇ ಚಡ್ಡಿ, ಹೆಂಗಲೇ ನಾವು ಗೌರವ ಕೊಡ್ಬೇಕು ಅವನಿಗೆ? ಆ ಮಾನ ಮರ್ಯಾದೆ ಐತಿ ಅಂತ ಹೇಳ್ತೀಯಲ್ಲ, ಮಾಡ್ಕ್ಯಾ ಸಿಡಿ, ಸಿಡಿ ಇದ್ನು ಮಾಡ್ಕ್ಯಾ ಚಡ್ಡಿ. ಲೇ ಚಡ್ಡಿ, ಇದನ್ನು ಸಿಡಿ ಮಾಡ್ಕ್ಯಾ, ಇದೇ ಚೊಂಬು ಅಂತೇಳಿ. ಇದು ಮೋದಿ ಚಂಬುದು ಕೊಟ್ಟದ್ದ ಕರ್ನಾಟಕ ಜನಕ್ಕ ನಿನ್ನೂ ಸೇರಿ. ಆ ಪುಲ್ವಾಮಾ ದಾಳಿ ಅಲ್ಲಲೇ ಚಡ್ಡಿ, ಅದಕ್ಕೆ ಉತ್ತರ ಹೇಳ ನೀನು. ಏನು ಪುಲ್ವಾಮಾ ದಾಳಿಯಾಗ 42 ಮಂದಿ ಸೈನಿಕರು ಕೊಂದ್ರಲ್ಲ, ಭದ್ರತೆ ಐತೆ ಈ ದೇಶಕ್ಕೆ? ಚೀನಾದರ 40 ಮಂದಿ ಸೈನಿಕರು ಕೊಂದ್ರಲ್ಲ, 37 ಮಂದಿಗೆ ಗಾಯ ಮಾಡಿದ್ರಲ್ಲ, ಉತ್ತರ ಐತೆ? ಆ ಗಡಿಗರ ಸೈನಿಕರಿಗೆ ಹೋಗಿ, ಸೈನಿಕ ಜಾಗಕ್ಕೆ ಹೋಗಿ ಬಾಂಬ್ ಹಾಕ್ತಾರ 350 ಕೆಜಿ RDX ಅಂದ್ರೆ ಭದ್ರತೆ ಎಲ್ಲಿದೆ ದೇಶಕ್ಕೆ? ಭದ್ರತೆ, ಭದ್ರತೆ.